ಕಾರ್ಯಕರ್ತರು ಮುಖಂಡರು ಚುನಾವಣೆಯಲ್ಲಿ ಗೆದ್ದವರು ಎಲ್ಲರೂ ಕೂಡ ಆಹ್ವಾನವನ್ನು ಕಳಿಸ್ಕೊಟ್ಟಿದ್ದು ಅವರೆಲ್ಲ ಬಂದು ನಮ್ಮ ಶಿಸ್ತು ನಮ್ಮ ಪಕ್ಷದ ಶೋಧನಾ ಸಮಿತಿಯವ್ರಿಗೆ ಅವರು ಎಲ್ಲ ಬಂದು ಅವರ ಅಭಿಪ್ರಾಯಗಳು ತಿಳಿಸಿದ್ದಾರೆ ವರದಿಗಳನ್ನು ಕೊಟ್ಟಿದ್ದಾರೆ ಸೊ ಅವರೆಲ್ಲ ಕಂಪೇಲ್ ಮಾಡಿ ಹೋಗ್ತಾರೆ ನಾವು ಎಲ್ಲ ಮಾತಾಡಿದ್ದೀವಿ ಸಾಯಂಕ ಮಧ್ಯಾಹ್ನ ಸಿ ಎಂ ಬರೋರಿದ್ದರು ಈಗ ಸಾಯಂಕಾಲ ಅವರು ಹೋಟಿಕೆಲ್ಲ ಮುಂಚಿತವಾಗಿ ಅವ್ರ ಮುಖ ಅವರು ಭೇಟಿ ಮಾಡ್ತಾರೆ ಅವರು ಬಂದು ಅವ್ರ ಹತ್ರ ಕೆಲವನೇಕಾರ್ಯಗಳನ್ನು ವಿಚಾರಗಳನ್ನು ತಿಳಿಸ್ತಾರೆ ಸೊ ಎಲ್ಲ ಕಾರ್ಯಕರ್ತರು ಮುಂದಕ್ಕೆ ಏನಾಗಬೇಕು ಒಂದಕ್ಕೆ ಯಾವ ರೀತಿ ನಾವು ಒಂದು ಮಾಡಬೇಕು ಅಂತ ಹೇಳಿ ಹೌದು ಎಲ್ಲ ಸಲಹೆಗಳು ಈಗ ಕೆಲವು ಕಡೆ ಹೊಂದಾಣಿಕೆ ಆಗಿದೆ ಯಾವ ಹೊಂದಾಣಿಕೆಲ್ಲ ಏನಿಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ದುಡಿದ್ದಾರೆ ಎಲೆಕ್ಷನ್ ಟೈಮ್ ನಮ್ಗೆ ಸ್ವಲ್ಪ ಅಂಡರ್ ಗ್ರೌಂಡ್ ಕರೆಂಟ್ ಬಗ್ಗೆ ನಮಗೆ ಗೊತ್ತಾಗಲಿಲ್ಲ ಅಷ್ಟೇ ಎಲ್ಲ ಕಾರ್ಯಕರ್ತರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಎಲ್ಲೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಏನಿರಲಿಲ್ಲ ಇರ್ಲಿಲ್ಲ ನಾವೇ ಬತ್ತಾಯ ಮಾಡಿ ಕೆಲವು ಮಂತ್ರಿಗಳನ್ನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಿಲ್ಲಿಸಿ ಅಂತೇಳಿ ಪಕ್ಷ ಒಗ್ಗಟ್ಟಕ್ಕೆ ಕೆಲಸ ಮಾಡಲಿ ಅಂತ ಒತ್ತಾಯ ಮಾಡಿ ಕೆಲವು ಕಾರ್ಯಕರ್ತರು ನಿಲ್ಲಿಸಿದೀವಿ ಅದರಲ್ಲೇನು ಅನುಮಾನ ಇದೆ ಅವ್ರು ಗೆದ್ದಿದ್ದಾರೆ ಕೆಲವು ಸೋತಿದ್ದಾರೆ ಅಷ್ಟೇ ಅವ್ರು ಮುಂದಕ್ಕೆ ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸೆ ಆಯ್ತಾರೆ ಮುಂದಕ್ಕೆ ಅವ್ರು ಮಾಡಿದ್ದಾರೆ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ ಏನಿದೆ ಅದರಲ್ಲಿ ಯಾವ ವಿಚಾರ ಏನಿಲ್ಲ ರಾಜಕಾರಣ ಮಾಡಬೇಕು ಅಸೆಂಬ್ಲಿ ಎಲೆಕ್ಷನ್ ಅಸೆಂಬ್ಲಿ ಬರ್ತಾ ಇದೆ ಅದಕ್ಕೆ ಮಾಡ್ತಾ ಇದ್ದಾರೆ ಅಷ್ಟೇ ಎಲ್ಲ ಅವ್ರು ಮಾಡಿದಂತ ಎಲ್ಲ ಏನ್ ದರಿದ್ರ ಮಾಡಬೇಕು ಎಲ್ಲ ಕಂಪ್ಲೀಟ್ ಅವ್ರು ಮಾಡಿದ್ದಾರೆ ಅವ್ರು ಮಾಡಿದ್ನ ಅವರೇ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ ನಾವು ಅಸೆಂಬ್ಲಿಯಲ್ಲಿ ಅದಕ್ಕೆ ಏನು ಉತ್ತರ ಕೊಡ್ಬೇಕು ಕೊಡ್ತೀವಿ ಹಾ ಈಗ ಹೋಗ್ತಾ ಇದ್ದೀನಿ ಇಲ್ಲಿಂದ ಹೋಗ್ತಾ ಇದ್ದೀನಿ ಕಾವೇರಿ ಇದು ಈಗಾಗಲೇ ಬೆಳಗ್ಗೆ ನಾನು ನಮ್ಮ ಅಡ್ವೊಕೇಟ್ಸ್ ಹತ್ರ ಎಲ್ಲ ಡೆಲ್ಲಿ ಅಡ್ವೊಕೇಟ್ಸ್ ಹತ್ರ ಎಲ್ಲ ಮಾತಾಡ್ತೀನಿ ಇಲ್ಲಿ ಅಡ್ವೊಕೇಟ್ಸ್ ಎಲ್ಲ ತೀರ್ಪು ಬಗ್ಗೆ ಈಗ ನಾವು ಮುಖ್ಯಮಂತ್ರಿಗಳ ಕೂತ್ಕೊಂಡು ಅವರು ಒಂದು ಟಿ ಎಮ್ ಸಿ ಗೆ ಬಿಡಬೇಕು ಅಂತ ಹೇಳಿದ್ದಾರೆ ಇನ್ನು ನಮಗೆ ಮಳೆ ಸಾಕಷ್ಟು ಮಳೆ ಇಲ್ಲ ಆದರೂ ಅವರು ಬಿಡಬೇಕು ಅಂತ ಹೇಳಿದ್ದಾರೆ ಅದಕ್ಕೇನು ತೀರ್ಮಾನ ಮಾಡಬೇಕು ಅವರು ರೈಟಿಂಗಲ್ಲಿ ನಾನು ಕಳಿಸ್ಕೊಟ್ಟಿದ್ದಾರೆ ಅಫೀಷಿಯಲ್ಲಾಗಿ ನಮ್ಮ ಅಡ್ವೊಕೇಟ್ಸ್ ಓನ್ ಖಾತರ್ಗೆ ಮತ್ತು ದಿವಾನವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಈಗ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಆಫೀಸರ್ಸಾಗ ಮಾತಾಡಿ ಏನು ತಿಳಿಸ್ತೀವಿ